ಮನೆ ಮನೆಗೆ ಪ್ರಚಾರಕ್ಕೆ ಶಾಸಕ ಎಸ್. ಮುನಿರಾಜು ಚಾಲನೆ. ಕೇಂದ್ರ ಸಚಿವರಾಗಿ ಅನುಭವ ಹೊಂದಿರುವ ರಾಜಕಾರಣಿ ಶೋಭಾ ಕರಂದ್ಲಾಜೆ ಅವರನ್ನ ನಮ್ಮ ಉತ್ತರ ಲೋಕಸಭೆಯ ಅಭ್ಯರ್ಥಿಯಾಗಿ ಕೊಟ್ಟಿದ್ದಾರೆ. ನಾವು ಮತ್ತು ಜೆಡಿಎಸ್ ಕಾರ್ಯಕರ್ತರು ಸೇರಿ ಅಧಿಕ ಮತಗಳಿಂದ ಗೆಲ್ಲಿಸುವ ಮೂಲಕ ಮತ್ತೊಮ್ಮೆ ಮೋದಿ ಅವರು ಪ್ರಧಾನಿಯಾಗಬೇಕು ಅಂತ ಶಾಸಕ ಎಸ್. ಮುನಿರಾಜು ಹೇಳಿದ್ದಾರೆ.
ಅಭ್ಯರ್ಥಿಯಾಗಿ ಸ್ಪರ್ಧಿಸಿ ಗೆದ್ದಿದ್ರು. ಹಾಗೆ ಇವತ್ತು ಕೇಂದ್ರದಲ್ಲಿ ಸಚಿವರಾಗಿ ಕೆಲಸ ಮಾಡುವಂಥ ಅನುಭವ ಇದೆ. ಅಂಥ ಅನುಭವಿ ರಾಜಕಾರಣಿನ ನಮ್ಮ ಕ್ಷೇತ್ರಕ್ಕೆ ಉತ್ತರ ಲೋಕಸಭೆಗೆ ಕೊಟ್ಟಿದ್ದಾರೆ. ನಾವು ಮತ್ತು ನಮ್ಮ JDSನ ಕಾರ್ಯಕರ್ತರು, ನಾವು ನಮ್ಮ JDSನ ಮುಖಂಡರು, ಕುಮಾರಣ್ಣವರು ಬರೋರಿದ್ದಾರೆ. 20ಕ್ಕೋ 21ನೇ ತಾರೀಕು Dasarahalli ವಿಧಾನಸಭಾ ಕ್ಷೇತ್ರಕ್ಕೆ ಕುಮಾರಣ್ಣನವರು ಬರೋರಿದ್ದಾರೆ. ಇವತ್ತು ಸಾಯಂಕಾಲ 6 ಗಂಟೆಗೆ ಯಶವಂತಪುರ ಕ್ಷೇತ್ರದಲ್ಲಿ ಸನ್ಮಾನ್ಯ ಕುಮಾರಣ್ಣನವರು, ನಾವು, ಗೋಪಾಲಯ್ಯನವರು, ನಮ್ಮ ಅಶ್ವಥ್ ನಾರಾಯಣವರು, ಜವರೇಗೌಡರು ಎಲ್ಲರೂ ಸೇರಿ ಅಲ್ಲಿ ಒಂದು ಬೃಹತ್ತಾದಂಥ ಪ್ರಚಾರವನ್ನು ಹಮ್ಮಿಕೊಂಡಿದ್ದೇವೆ. ನನ್ನ ಕ್ಷೇತ್ರದಲ್ಲಿ ನಮ್ಮ ಕಾರ್ಯಕರ್ತರ ಕಿವಿ ಮಾತು ಹೇಳೋದು, ಬೆಳಗ್ಗೆ ಒಂದು 2 ಗಂಟೆಗಳ ಕಾಲ, ಸಂಜೆ ಒಂದು 3 ಗಂಟೆಗಳ ಕಾಲ, 6 ಗಂಟೆಯಿಂದ 9 ಗಂಟೆವರೆಗೂ ಅಥವಾ 5:30ಯಿಂದ 8:30ವರೆಗೂ ಮನೆ ಮನೆ ಪ್ರಚಾರ ಮಾಡಿ ಮೋದಿ ಕೈ ಬಲಪಡಬೇಕು, ಮತ್ತೆ ಈ ದೇಶದಲ್ಲಿ ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ಬರಬೇಕು, NDA ಮೈತ್ರಿಕೂಟದಲ್ಲಿ ಈ ದೇಶ ಮುನ್ನಡಿಬೇಕು ಅನ್ನೋ ಒಂದು ದೃಷ್ಟಿಯಿಂದ ಇವತ್ತು ಚಾಲನೆ ಕೊಟ್ಟಿದ್ದೇವೆ. ಕೇವಲ ಯುಗಾದಿ ಮುಗಿದೋಯ್ತು, ಇನ್ನು ಉಳಿದಿರೋದು ನಮಗೆ 13-14 ದಿವಸಗಳು. 13-14 ದಿವಸಗಳಲ್ಲಿ ಪ್ರತಿ ಮನೆ ತಲುಪಿ ಪ್ರತಿ ಮತದಾರರ ಮನವೊಲಿಸಿ ಭಾರತೀಯ ಜನತಾ ಪಕ್ಷಕ್ಕೆ ಮತ ಕೊಡಬೇಕು ಅಂತೇಳಿ ನಮ್ಮ ಕಾರ್ಯಕರ್ತರು ತಮ್ಮ ಅಮೂಲ್ಯವಾದಂಥ ಸಮಯನ ಇದಕ್ಕೆ ಮೀಸಲಾಡಬೇಕು ಅಂತ ವಿನಂತಿ ಮಾಡ್ತೇನೆ.
ಶೆಟ್ಟಿಹಳ್ಳಿ ವಾರ್ಡ್ ಬಿಜೆಪಿ ಅಧ್ಯಕ್ಷ ಬಿ ಸುರೇಶ್ ನೇತೃತ್ವದಲ್ಲಿ ಆಯೋಜನೆ ಮಾಡಲಾದ ಮನೆ ಮನೆಗೆ ಪ್ರಚಾರ ಕಾರ್ಯಕ್ಕೆ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ ಪ್ರಚಾರಕ್ಕೆ ಚಾಲನೆ ನೀಡಿ ಮಾತನಾಡಿದರು. ನಮ್ಮ ಕಾರ್ಯಕರ್ತರು ಬೆಳಿಗ್ಗೆ 2 ಗಂಟೆ ಮತ್ತು ಸಂಜೆ 3 ಗಂಟೆಗಳ ಕಾಲ ಮನೆ ಮನೆಗೆ ತೆರಳಿ ಪ್ರಚಾರ ಮಾಡಬೇಕು. ಈ ದೇಶದ ಅಭಿವೃದ್ಧಿ ಮತ್ತು ಸುಭದ್ರತೆಗೋಸ್ಕರ ಎನ್ಡಿಎ ನೇತೃತ್ವದ ಸರ್ಕಾರ ಕೇಂದ್ರದಲ್ಲಿ ಬರಬೇಕು ಎಂದರು. ದೇವೇಗೌಡರು ಕೂಡ ರಾಜ್ಯದಲ್ಲಿ ಎನ್ಡಿಎ ಮೈತ್ರಿಕೂಟದಲ್ಲಿ ಭಾಗಿಯಾಗಿದ್ದಾರೆ. ಅವರ ಅನುಭವವನ್ನ ಎನ್ಡಿಎಗೆ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ಮೈಸೂರಿಗೆ 14ರಂದು ಪ್ರಧಾನಿ ಮೋದಿ ಅವರು ಬರ್ತಾ ಇದ್ದಾರೆ. ಆಗ ಮೋದಿಯವರೊಟ್ಟಿಗೆ ದೇವೇಗೌಡರು ಇದ್ದು ಈ ರಾಜ್ಯದ ಜನತೆಯನ್ನ ಉದ್ದೇಶಿಸಿ ಮಾತನಾಡಲಿದ್ದಾರೆ ಎಂದರು.
ನಾವು ಒಂದು ದೇವೇಗೌಡರಪ್ಪಾಜಿಯವರು ನಮಗೊಂದು ಮಾರ್ಗದರ್ಶನ ಕೊಟ್ಟಿದ್ದಾರೆ. ಕುಮಾರಣ್ಣವರ ಒಂದು ಮಾರ್ಗದರ್ಶನದಲ್ಲಿ ಇವತ್ತು JDS ಮೈತ್ರಿ ಆಗಿರೋದ್ರಿಂದ BJP JDS ಸಮಾನತೆಯಲ್ಲೇ ಹೋಗ್ತಾ ಇದ್ದೀವಿ. ಕೆಲವು ಜನ ಬಂದಿದ್ದಾರೆ, ಕೆಲವು ಜನ ಬಂದಿಲ್ಲ. ಪ್ರತ್ಯೇಕವಾದಂಥ ಒಂದು ನಮ್ಮದೇ ಆದಂಥ ಒಂದು ಮೈತ್ರಿ ಒಂದು ಆಫೀಸ್ ಮಾಡ್ಕೊಂಡಿದ್ದೀವಿ ಬಗಲುಂಟೆ ಬಸ್ ಸ್ಟಾಪ್ ಅಲ್ಲಿ. ಹಾಗೆ ಅಲ್ಲಿ ಸೇರ್ಕೊಳ್ತಾ ಇದ್ದೀವಿ. ಆಮೇಲೆ ವಾರ್ಡ್ ಮಟ್ಟದಲ್ಲೂ ಒಂದು ಕಮಿಟಿ ಮಾಡಿದ್ದೀವಿ. ಆ ಕಮಿಟಿಲೆಲ್ಲ ಸೇರ್ಕೊಂಡು ನಾಳೆ ಭಾನುವಾರದಿಂದ ಎಲ್ಲರೂ ಜೊತೆಗೂಡಿ ಭಾರತೀಯ ಜನತಾ ಪಕ್ಷ, ನಮ್ಮ ಜಾತ್ಯತೀತ ಜನತಾದಳವನ್ನು ದೇವೇಗೌಡರು ಕುಮಾರಣ್ಣವರ ಒಂದು ಅಧ್ಯಕ್ಷತೆಯಲ್ಲಿ ಇಲ್ಲಿರ್ತಕ್ಕಂಥ ನಮ್ಮ ಅಂದಾನಪ್ಪನವರಾಗಿರ್ಬೋದು, ಈ ಕ್ಷೇತ್ರದ ನಮ್ಮ JDS ಅಧ್ಯಕ್ಷ ಆದಂಥ ಮುನ್ಸಾಮಣ್ಣವರ ಒಂದು ಅಧ್ಯಕ್ಷತೆಯಲ್ಲಿ ಎಲ್ಲ ಅವರಲ್ಲಿ ಇರ್ತಕ್ಕಂಥ ಹಿರಿಯ ಎಲ್ಲ JDS ಮುಖಂಡರುಗಳು ಒಗ್ಗೂಡಿ ನಾವು ಯಾರಿಗೋಸ್ಕರ ಕೆಲಸ ಮಾಡ್ತೀವಿ ಅಂದರೆ ದೇಶದ ನರೇಂದ್ರ ಮೋದಿಗೋಸ್ಕರ ಇವತ್ತು ಕೆಲಸ ಮಾಡ್ಬೇಕಂತ ಹೇಳಿ ನಮಗೆ ಒಂದು ಸೂಚನೆ ಬಂದಿದೆ. ಹಾಗಾಗಿ ಭಾರತೀಯ ಜನತಾ ಪಕ್ಷ ಗೆಲ್ಲುತ್ತೆ, ಯಾವುದೇ ಒಂದು ಡೌಟ್ ಇಲ್ಲ. ಯಾಕಂದ್ರೆ ಇವತ್ತಿನ ಅಭಿವೃದ್ಧಿ ವಾತಾವರಣ ನೋಡಿದ್ರೆ ನಮ್ಮ ಶೆಟ್ಟಳ್ಳಿ ಗ್ರಾಮದಲ್ಲಿ ಇವತ್ತು ನೂರಾರು ಜನ ಕಾರ್ಯಕರ್ತರು ನಾವು ಮುಖಂಡರುಗಳು ಸೇರ್ಕೊಂಡಿದ್ದೀವಿ. ಅದ್ರ ಜೊತೆ ಸಾರ್ವಜನಿಕರು ಮನೆಗೆ ಹೋದ್ರು ಕೂಡ ಹಿರಿಯರು ಹೇಳ್ತಾರೆ, ಇಲ್ಲ ಸರ್ ನಮ್ಮ ದೇಶದಲ್ಲಿ ಮೋದಿ ಬೇಕು, ಅಭ್ಯರ್ಥಿ ಯಾರೇ ಆಗಿರ್ಬೋದು ನಾವು ಮೋದಿಗೆ ಮತ ಹಾಕ್ತೀವಿ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಎಲ್ರಿಗೂ.
ರಾಜ್ಯದಲ್ಲಿ ತಾರತಮ್ಯ ಮಾಡ್ತಾ ಇರುವ ಭ್ರಷ್ಟ ಕಾಂಗ್ರೆಸ್ ಸರ್ಕಾರವನ್ನ ಕಿತ್ತೊಗೆಯಬೇಕು. ಉದಾಹರಣೆಗೆ ದಲಿತರಿಗೆ ಮೀಸಲಿಟ್ಟಂತಹ 10,000 ಕೋಟಿ ರೂಪಾಯಿಗಳನ್ನ ದಲಿತರಿಗೆ ಮೋಸ ಮಾಡಿ ಹಣವನ್ನ ದುರುಪಯೋಗ ಪಡಿಸಿಕೊಂಡಿದೆ. ಅಲ್ಪಸಂಖ್ಯಾತರಿಗೆ ವರ್ಷಕ್ಕೆ 10 ಕೋಟಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಬಹುಸಂಖ್ಯಾತ ಹಿಂದೂಗಳ ಭಾವನೆಗೆ ಧಕ್ಕೆ ತರುವಂತಹ ಕೆಲಸ ಈ ಸರ್ಕಾರ ಮಾಡ್ತಾ ಇದೆ ಅಂತ ಆರೋಪ ಮಾಡಿದರು. ಈ ವೇಳೆ ಶಾಸಕ ಎಸ್. ಮುನಿರಾಜು ಅವರು ಮಲ್ಲಸಂದ್ರ ವಾರ್ಡ್ ಆಂಜನೇಯ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ ಪ್ರಚಾರಕ್ಕೆ ಚಾಲನೆ, ಬಾಗಲಗುಂಟೆ ವಾರ್ಡ್ ಮಾರಮ್ಮ ದೇವಿಗೆ ಪೂಜೆ ಸಲ್ಲಿಸಿ ಪ್ರಚಾರಕ್ಕೆ ಚಾಲನೆ ಮತ್ತು Dasarahalli ಉಮಾ ಮಹೇಶ್ವರಿ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ ಮನೆ ಮನೆ ಪ್ರಚಾರಕ್ಕೆ ಚಾಲನೆ ಕೊಟ್ಟಿದ್ದಾರೆ.